ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇನ್ನು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ಅಂತಾನೆ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ವೀಡಿಯೋಸ್ಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವತ್ತಿನ ಸಂಚಿಕೆಯಲ್ಲಿ ಗೌರಿಶಂಕರ್ ಸೀರಿಯಲ್ ಏನಾಗ್ತಿದೆ ಅಂತ ಹೇಳಿ ನೋಡೋಣ ಬನ್ನಿ. ಶಂಕರ ಹೊರಗಡೆ ಎದ್ದು ಬರ್ತಾನೆ. ರೌಡಿ ಬೇಬಿನ ಮೀಟ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಶಂಕರ ಕೂತಿದ್ದಾಗ ರೌಡಿ ಬೇಬಿನೂ ಕೂಡ ಬಂದ್ಬಿಟ್ಟು ಮುಟ್ತಾಳೆ. ಅರೆ ರೌಡಿ ಬೇಬಿ, ಎಷ್ಟು ಮುದ್ದ ಕಾಣಿಸ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ತಪ್ಕೊಳ್ಳೋದಕ್ಕೆ ಹೋದಾಗ, ನಿಲ್ಸು, ನಾನು ರೌಡಿ ಬೇಬಿ ಅಲ್ಲ, ಇವಾಗ ನಾನು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೀನು ಯಾರಾದ್ರೇನೋ ಒಟ್ಟಿನಲ್ಲಿ ನನಗೆ ನೀನು ನನ್ನ ರೌಡಿ ಬೇಬಿನೇ ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾಳೆ. ಆದ್ರೂ ಬ್ಯಾಡ್ ಬಾಯ್, ನೀನು ಭೇಟಿ ಮಾಡೋದಕ್ಕೆ ನಿನ್ನ ಜೊತೆ ಮಾತಾಡೋದಕ್ಕೆ ಅಮ್ಮ ಬಿಡ್ತಾನೆ ಇಲ್ಲ, ನನಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಶಂಕರನು ಕೂಡ ಹೌದು, ಎಲ್ರಿಗೂ ಕೂಡ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಆಗಿದ್ರು ಕೂಡ ನನಗೂ ನಿನಗೂ ಸ್ವತಂತ್ರನೇ ಇಲ್ದಂಗೆ ಆಗೋಗಿದೆ. ಆದರೆ ನಾನು ನಿನಗೆ ಪ್ರಾಮಿಸ್ ಮಾಡ್ತೀನಿ, ಈ ಬ್ಯಾಡ್ ಬಾಯ್ ಯಾವಾಗಲೂ ಕೂಡ ನಾನು ನಿನ್ನ ಜೊತೆಗೆ ಇರ್ತೀನಿ ಅಂತ ಹೇಳ್ಬಿಟ್ಟು ಪ್ರಾಮಿಸ್ ಮಾಡ್ತಾ ಇರ್ತಾನೆ. ಆಗ ಗುಂಡ ಬಂದ್ಬಿಟ್ಟು ನಾನು ಕೂಡ ಇದ್ದೀನಿ, ಮರ್ತು ಬಿಟ್ರ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಲ್ಲಲ್ಲೇ ಗುಂಡ ಏನೋ ನೀನು ಈ ಥರ ಕಾಣಿಸ್ತಿದ್ಯಾ ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾನೆ. ನಾನು ಗುಂಡ ಅಲ್ಲ, ಈಗ ನಾನು ಸಂಗೊಳ್ಳಿ ರಾಯಣ್ಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ರೌಡಿ ಬೇಬಿನೂ ಕೂಡ ನನಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ, ಈಗ ಅದೆಲ್ಲ ಬಿಡು, ಇವಾಗ ನಾನು ನೀನು ಆಟ ಆಡೋಣ ಬಾ, ಅದೆಲ್ಲ ಆಮೇಲೆ ಅಂತ ಹೇಳ್ಬಿಟ್ಟು ರೌಡಿ ಬೇಬಿ ಹೇಳ್ತಾಳೆ. ಅಷ್ಟೇ ತಾನೇ, ನೀನು ಯಾಕೆ ತಲೆ ಕೆಡ್ಸ್ಕೊಳ್ತೀಯ, ನಾನು ಇದೀನಲ್ವಾ, ನಾನಿರೋದೇ ನಿನಗೋಸ್ಕರ, ನೀನು ಹೇಗೆ ಬೇಕು ಆ ರೀತಿ ಇರ್ಬೋದು ಅಂತ ಹೇಳಿ ಅಂದ್ಕೊಂಡು ಶಂಕರನು ಕೂಡ ಭುವಿ ಮತ್ತು ಗುಂಡನ ಜೊತೆ ಜೋರಾಗಿ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಕುಣಿತಾ ಇರ್ತಾರೆ. ಆಗ ರೌಡಿ ಬೇಬಿ ಮತ್ತು ಗುಂಡ ಇಬ್ಬರೂ ಕೂಡ ತುಂಬಾನೇ ಖುಷಿಯಾಗಿರ್ತಾರೆ. ರೌಡಿ ಬೇಬಿನೂ ಕೂಡ ಯುದ್ಧದಲ್ಲಿ ಗುಂಡನ್ನ ಸೋಲಿಸ್ಬಿಡ್ತಾರೆ. ಅದನ್ನ ನೋಡಿ ಶಂಕರನು ಕೂಡ ತುಂಬಾನೇ ಖುಷಿ ಆಗ್ತಾನೆ. ಆಗ ಗೌರಿನೂ ಕೂಡ ಭಾಷಣ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆಗ ಗೌರಿನೂ ಕೂಡ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ ಕೂಡ. ಅದೇ ತರ ಎಲ್ರಿಗೂ ಕೂಡ ಸ್ವಾತಂತ್ರ್ಯ ಸಿಕ್ಕಿರೂ ಕೂಡ ಕೆಲವು ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಅನ್ನೋದು ಸಿಕ್ಕಿಲ್ಲ, ಅತ್ಯಾಚಾರಕ್ಕೆ ಒಳಗಾಗ್ತಿದ್ದಾರೆ. ಆದರೆ ಹೆಣ್ಮಕ್ಳು ಯಾವುದಕ್ಕೂ ಕೂಡ ದುತಿ ಪಡೋದಕ್ಕೆ ಹೋಗಬಾರ್ದು, ಎಲ್ಲರೂ ಕೂಡ ಧೈರ್ಯವಾಗಿ ಇಟ್ಕೊಂಡು ತಮ್ಮನ್ನ ತಮ್ಮ ತಾವು ಸ್ವತಂತ್ರವಾಗಿ ಯಾವ ರೀತಿ ರೂಢಿಸ್ಕೋಬೇಕು ಅನ್ನೋದನ್ನ ಕಲ್ತ್ಕೋಬೇಕು ಅಂತ ಹೇಳ್ಬಿಟ್ಟು ಭಾಷಣನ ಮುಗಿಸ್ತಾಳೆ. ಅದನ್ನ ನೋಡಿ ಖುಷಿ ಪಡ್ತಾ ಇರ್ಬೇಕಾದ್ರೆ ಅಪ್ಪಯ್ಯ ಈಗ ನಮ್ಮನ್ನ ಮಾತಾಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನ್ ಮಾತಾಡೋದು ಅಂತ ಹೇಳಿ ರುದ್ರ ಕೇಳಿದಾಗ, ನೀನೇನು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡ, ಏನ್ ಬರುತ್ತೋ ಅದನ್ನ ಮಾತಾಡು, ಅದೇ ತರ ನಮ್ಮ ಹಳ್ಳಿ ಭಾಷೆನ ಬಿಟ್ಬಿಟ್ಟು ಸಿಟಿ ಭಾಷೆನ ಮಾತಾಡು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ರುದ್ರ ಮಾತಾಡೋದನ್ನ ನೋಡಿ ಸುನಂದಂಗೂ ಕೂಡ ಅನುಮಾನ ಬರುತ್ತೆ. ಸರಿ, ಈಗ ನನ್ನ ಅಪ್ಪಾಜಿ ಬೈಜಾನ್ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ರುದ್ರ ಹೇಳ್ಬಿಟ್ಟು ಹೋಗ್ತಾನೆ. ಆಗ ಶಿವರುದ್ರನು ಕೂಡ ಸ್ಟೇಜ್ ಮೇಲೆ ಬಂದು ನಿಂತ್ಕೊಂಡು ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಎಲ್ರಿಗೂ ಕೂಡ ನಮಸ್ಕಾರಗಳು, ನಾನು ಹೇಗೆ ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀನಿ ಅಂತ ಹೇಳಿ ನೀವು ಅನ್ಕೊಂಡಿದ್ದೀರಾ, ಯಾಕೆಂತಾರೆ ನನ್ನ ಮಮ್ಮಿ ಇದ್ದಾರಲ್ಲ ಅವರು ಕೂಡ ಇಲ್ಲಿ ಇಂಡಿಯಾದವರೇ, ಕರ್ನಾಟಕದವರೇ, ಹಾಗಾಗಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಗಂಗನು ಕೂಡ ತನ್ನ ಬ್ಯಾಗಿಂದ ಮೊಬೈಲ್ನ ತೆಗ್ಬಿಟ್ಟು, ನಾನು ನಿಮ್ಮ ವೆಲ್ ವಿಷರು, ಈಗ ಶಂಕರವರು ಎದ್ದೋದ್ರಲ್ಲ, ಅವ್ರು ಎಲ್ಲೋಗಿದ್ದಾರೆ ಅಂತ ಹೇಳಿ ನಿನಗೆ ಗೊತ್ತಿದೆಯಾ, ನಿನ್ನ ಮಗಳನ್ನ ಭೇಟಿ ಮಾಡೋದಕ್ಕೆ ನಿನ್ನ ಮಗಳ ಜೊತೆ ಆಟ ಆಡೋದಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಎಸ್ ಎಮ್ ಎಸ್ನ ಕಳಗಿಸ್ತಾಳೆ. ಆಗ ಗೌರಿನೂ ಕೂಡ ಅದನ್ನು ನೋಡ್ಬಿಟ್ಟು ನನ್ನ ಮಗಳನ್ನ ಭೇಟಿ ಮಾಡೋದಕ್ಕೆ ಹೋಗಿದ್ದಾನ ಅಂತ ಹೇಳಿ ಅನ್ಕೊಂಡು ಗೌರಿನೂ ಕೂಡ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಎದ್ದು ಹೋಗ್ತಾ ಇರ್ತಾಳೆ. ಅದನ್ನ ನೋಡಿ ಗಂಗಾನು ಕೂಡ ತುಂಬಾನೇ ಖುಷಿ ಪಡ್ತಿರ್ತಾಳೆ, ಇದೇ ಅಲ್ವಾ ನನಗೆ ಬೇಕಾಗಿರೋದು ಅಂತ ಹೇಳಿ ಅನ್ಕೊಂಡು. ಆಗ ಎಲ್ರಿಗೂ ಕೂಡ ಒಂದು ಐದು ನಿಮಿಷ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ ಶಿವರಪ್ಪನು ಕೂಡ ಹಾಗೆ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ.
ಹಾಗೆ ಶಂಕರ ಮತ್ತೆ ಭುವಿ ಇಬ್ರು ಕೂಡ ಖುಷಿಯಾಗಿರೋದನ್ನ ನೋಡ್ಬಿಟ್ಟು ಗೌರಿ ಬಂದು ಇಳಿಸ್ರಿ ನನ್ನ ಮಗಳನ್ನ, ನೀವ್ಯಾಕೆ ಎತ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಕೂಗಾಡ್ತಿರ್ತಾಳೆ. ಆಗ ಶಂಕರನು ಕೂಡ ಏನು ಮಾತಾಡ್ದಂತಾನೆ ಇಳಿಸೋದಕ್ಕೆ ಹೋದಾಗ ಸುಮ್ಮನೆ ಇರು ಬ್ಯಾಡ್ ಬಾಯ್, ನೀನು ಯಾಕೆ ನನ್ನನ್ನು ಇಳಿಸ್ತಿದ್ಯಾ, ಮೊದಲು ನೀನು ನನ್ನನ್ನು ಎತ್ಕೊ ಅಂತ ಹೇಳ್ಬಿಟ್ಟು ಶಂಕರಂಗೆ ಗದರ್ತಾಳೆ ರೌಡಿ ಬೇಬಿ. ಆವಾಗ ಯಾಕೆ ಎತ್ಕೊಂಡಿದ್ದೀರಾ, ನಿಮಗೆ ಹೇಳೋದು ಅರ್ಥ ಆಗ್ತಿಲ್ಲ, ಮೊದಲು ನನ್ನ ಮಗಳನ್ನ ಕೆಳಗಡೆ ಇಳಿಸ್ರಿ, ಎಷ್ಟು ಹೇಳಿದ್ರು ಕೂಡ ನನ್ನ ಮಗಳಿಂದ ಬರ್ತಿದ್ದೀರಲ್ಲ ನೀವು ಅಂತ ಹೇಳಿ ಬೈತಾ ಇರ್ತಾಳೆ. ಹಲೋ ಮೇಡಮ್, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ, ಇಲ್ಲಿ ಸ್ಕೂಲ್ ಇದ್ದು ಇಲ್ಲಿ ನನ್ನ ಫ್ಯಾನ್ ಬಂದಿದ್ದಾರೆ, ನನ್ನ ಜೊತೆ ಮಾತಾಡಬೇಕು ಅಂತ ಹೇಳಿ ಅನ್ಕೊಂಡು ನನ್ನನ್ನು ಎತ್ಕೋಬೇಕು ಅಂತ ಹೇಳಿ ಅನಿಸ್ತಂತೆ, ಅದಕ್ಕೆ ಎತ್ಕೊಳ್ಳಿ ಅಂತ ಹೇಳಿ ಹೇಳ್ದೆ. ಅದರಲ್ಲಿ ಏನಿದೆ, ನೀವು ಹಾಗೆಲ್ಲ ನೀವು ನನ್ನ ಫ್ಯಾನ್ಸ್ಗೆಲ್ಲ ನೀವು ಬೈಯೋದಕ್ಕೆ ಹೋಗಬಾರ್ದು, ಅದೇ ಥರ ನನಗೆ ಕಿಸ್ ಕೊಡು ಅಂತ ಹೇಳಿದ್ರು, ನಾನು ಈಗ ನಿಮ್ಮ ಮುಂದೆನೇ ಕಿಸ್ ಕೊಡ್ತೀನಿ ಏನಿವಾಗ ಅಂತ ಹೇಳಿ ಅನ್ಕೊಂಡು ಭುವಿನೂ ಕೂಡ ಶಂಕರಂಗೆ ಮುದ್ದು ಮಾಡ್ತಾಳೆ. ಅದನ್ನು ನೋಡ್ಬಿಟ್ಟು ಗೌರಿನೂ ಕೂಡ ಕೋಪ ಮಾಡ್ಕೊಳ್ತಿರ್ತಾಳೆ. ನೋಡಿ ನೀವು ನನ್ನ ಮತ್ತೆ ನನ್ನ ಫ್ಯಾನ್ಸ್ ಮಧ್ಯೆ ಬರಬಾರ್ದು, ನೀವು ಗೊತ್ತಾಯ್ತಾ, ನೀವು ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರಬೇಕು ಡಿ ಸಿ ಮೇಡಮ್ ನೀವು ಅಂತ ಹೇಳ್ಬಿಟ್ಟು ಹೇಳಿದಾಗ ಗುಂಡನು ಕೂಡ ನಗ್ತಾ ಇರ್ತಾನೆ. ಅದನ್ನ ನೋಡಿ ಗೌರಿನೂ ಕೂಡ ತುಂಬಾನೇ ಕೋಪ ಮಾಡ್ಕೊಳ್ತಾಳೆ. ಆಗ ಗುಂಡನು ಕೂಡ ನೋಡಿ ಮೇಡಮ್, ನೀವು ಈ ರೀತಿ ಎಲ್ಲ ಮಧ್ಯೆ ಬಂದು ಮಾತಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಏ ಸುಮ್ಮನೆ ಇರಲ್ಲ, ಯಾ ಏನೆಲ್ಲ ಮಾತಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ನೋಡಿ ಮೇಡಮ್ ನೀವು ಹಾಗೆಲ್ಲ ಬರಬೇಡಿ ಗೊತ್ತಾಯ್ತಾ, ನೀವು ಡಿ ಸಿ ಮೇಡಮ್ ಅಷ್ಟೇನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ನನಗೇನೆ ಎದುರು ಉತ್ತರ ಕೊಡ್ತೀನಿ ನೀನು, ನಿನಗೆ ಎಷ್ಟು ಧೈರ್ಯ ಇದೆ, ನೀನು ಈ ಥರ ಎಲ್ಲ ಮಾತಾಡ್ತೀಯ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಮನೆಗೆ ಬಾ ಅಂತ ಹೇಳ್ಬಿಟ್ಟು ಇವಾಗ ಏನು ಮಾಡೋದು ಬ್ಯಾಡ್ ಮಾಯ್, ನನಗೆ ತುಂಬಾನೇ ಜೋಶಲ್ಲಿ ಈ ರೀತಿ ಎಲ್ಲ ಮಾತಾಡ್ಬಿಟ್ಟೆ, ಆದರೆ ಅಮ್ಮ ನೋಡ್ರೆ ಮನೆಗೆ ಹೋದ್ಮೇಲೆ ಏನು ಮಾಡ್ತಾಳೋ ನನಗಂತೂ ಭಯ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳಿದಾಗ ನನಗೂ ಕೂಡ ನಿಮ್ಮ ಡಿ ಸಿ ಮೇಡಮ್ ನೋಡ್ರೆ ಸ್ವಲ್ಪ ಭಯನೇ, ಹಾಗಾಗಿ ಏನು ಮಾತಾಡಬೇಡ, ಸೈಲೆಂಟಾಗಿರು, ಇವಾಗ ಇಲ್ಲಿಂದ ಹೊರಡೋಣ ಅಂತ ಹೇಳ್ಬಿಟ್ಟು sorry D C madam, sorry madam, ಈ ಖುಷಿಲಿ ಬಂದು ಮಾತಾಡಿಸ್ಬಿಟ್ಟೆ, ಈ ಮತ್ತೆ ಇದೇ ಥರ ಈ ತಪ್ಪು ಆಗೋದಿಲ್ಲ ಆಯ್ತಾ ಹಾಗಂತ ಹೇಳ್ಬಿಟ್ಟು ನೀವು ಕೂಡ ನಮ್ಮನ್ನ ಲಾಕಪ್ಗಾಗಿ ನಮಗೆ ಲಾಠಿ ಚಾರ್ಜ್ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ಸಾರಿ ಮೇಡಮ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಶಂಕರನು ಕೂಡ ಭೂಮಿನ ಇಳಿಸ್ಬಿಟ್ಟು ಹೋಗ್ತಾ ಇರ್ತಾನೆ. ಹುಷಾರು ರೌಡಿ ಬೇಬಿ, ನೀನು ನೋಡ್ಕೊಂಡು ಹ್ಯಾಂಡಲ್ ಮಾಡು ಅಂತ ಹೇಳ್ಬಿಟ್ಟು ಶಂಕರನು ಕೂಡ ಭುವಿಗೆ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಆಗ ಈಗ ಏನಪ್ಪ ಮಾಡೋದು, ಅಮ್ಮ ನೋಡಿದ್ರೆ ತುಂಬಾನೇ ಕೋಪದಲ್ಲಿದ್ದಾಳೆ, ಮನೆಗೆ ಹೋದ್ಮೇಲೆ ಏನು ಗ್ರಾಚಾರ ಬಿಡಿಸ್ತಾಳೋ ನನಗೆ ಅಂತ ಹೇಳಿ ಅನ್ಕೊಂಡು ಮೆಲ್ಲಗೆ ಶಂಕರಂಗೆ ಬಾಯ್ ಮಾಡ್ತಿರ್ತಾಳೆ. ಆಗ ಶಂಕರನು ಕೂಡ ಸಾರಿ ರೌಡಿ ಬೇಬಿ ಬಾಯ್ ಹುಷಾರು ಅಂತ ಹೇಳ್ಬಿಟ್ಟು ಸನ್ನೆ ಮಾಡ್ತಿರ್ತಾನೆ. ಶಂಕರನು ಕೂಡ ಗೌರಿ ಹಿಂದೆ ನಿಂತ್ಕೊಂಡು ಆಗ ಗೌರಿನೂ ಕೂಡ ಸಡನ್ ಆಗಿ ತಿರುಗಿ ನೋಡಿದಾಗ ನನ್ನೇನು ಕರಿತಿದ್ದೀರಾ, ನಾನು ಬಂದೆ ಬಂದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ಬೇಕಂದ್ರೆ ಬಾ ನೀನು ಮನೆಗಿದೆ, ತುಂಬಾ ಮಾತಾಡೋದು ಕಲ್ತಿದ್ಯಾ ಅಲ್ವಾ ನೀನು ಅಂತ ಹೇಳ್ಬಿಟ್ಟು ಗೌರಿ ಭುವಿಗೆ ಬೈತಾ ಇರ್ತಾಳೆ. ಅಯ್ಯೋ ಏನಪ್ಪ ಮಾಡೋದು, ಸರಿಯಾಗಿ ಲಾಕ್ ಆಗ್ಬಿಟ್ನಲ್ಲ ಇವಾಗ ನಾನು ಅಮ್ಮನ ಕೈಲಿ ಅಂತ ಹೇಳಿ ಅನ್ಕೊಂಡು ಭುವಿನೂ ಕೂಡ ತಲೆ ಕೆಚ್ಕೋತಾ ಇರ್ತಾಳೆ. ಇದೇ ಹಾರದಲ್ಲಿ ಬಾಂಬ್ ಇರೋದು ಅಂತ ಹೇಳ್ಬಿಟ್ಟು ಹೇಳಿದಾಗ ಇದು ನನ್ ಕೊಡ್ಬೇಡ ನೀನೇ ಹಾಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನಗೆ ಅಷ್ಟೊಂದು ಧೈರ್ಯ ಇಲ್ಲ ಅಪ್ಪ, ಅದಕ್ಕೆ ನಾನು ನಿನಗೆ ಕೊಡ್ತಿದ್ದೀನಿ, ಇದು ರಿಮೋಟ್, ಇದು ಏನಾದ್ರು ಪ್ರೆಸ್ ಮಾಡ್ತು ಅಂತಾನೆ ಹತ್ತು ಸೆಕೆಂಡು ಗ್ಯಾಪ್ ಇರುತ್ತೆ, ಆ ಹತ್ತು ಸೆಕೆಂಡ್ ಒಳಗಡೆ ಅವಳೆಲ್ಲಾದ್ರೂ ಹೊರಗಡೆ ಹೋಗ್ತಿದ್ದಾಗ ಬಾಂಬ್ ಬ್ಲಾಸ್ಟ್ ಆಗಿ ಹೋಗುತ್ತೆ, ಯಾರು ಸತ್ರ ಏನು ನಮಗೇನು, ಒಟ್ಟಿನಲ್ಲಿ ನಮ್ಮ ಕೆಲಸ ಆಗಬೇಕು ಅಷ್ಟೇನೆ ಅಂತ ಹೇಳ್ಬಿಟ್ಟು ಇಬ್ಬರೂ ಕೂಡ ತುಂಬಾನೇ ಖುಷಿ ಪಡ್ತಿರ್ತಾರೆ. ಆಗ ಭೈರಾದೇವಿನೂ ಕೂಡ ನನ್ನನ್ನೇ ನನ್ನ ಭೈರವ ಬಿಟ್ಟು ಹೋಗ್ತಾನಲ್ಲ, ಇವಳಿಗೆ ಎಷ್ಟು ಧೈರ್ಯ ಇದ್ರೆ ಇವಳು ನನ್ನನ್ನೇ ಇಷ್ಟೊಂದೆಲ್ಲ ಎದುರಾಕೊಳ್ತಾಳೆ, ಇಷ್ಟು ದಿನ ನಾನು ಇವಳನ್ನ ಬಿಟ್ಟಿದ್ದೆ ತಪ್ಪಾಯಿತು ಅಂತ ಹೇಳಿ ಅನ್ಕೊಂಡು ಭೈರಾದೇವಿ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲೇ ಇದ್ದಂಥ ವಸ್ತುಗಳೆಲ್ಲನೂ ಕೂಡ ಚೆಲ್ಲಾಪಿಲ್ಲಿ ಮಾಡಿ ಬಿಸಾಕ್ತಾ ಇರ್ತಾಳೆ. ಭೈರವ ಯಾವತ್ತಿದ್ರು ಕೂಡ ನನಗೆ ಸೇರಿದವನು, ನಾನು ಬರಲ್ಲ ಅಂದ ತಕ್ಷಣ ಅದು ಹೇಗೆ ನೀನು ಅವಳು ನನ್ನನ್ನು ಬಿಟ್ಟು ಅವಳನ್ನ ಕರ್ಕೊಂಡು ಹೋದೆ, ನಾನು ಎತ್ತವ್ವ ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕಿರೋಳು ನನ್ನನ್ನು ಬಿಟ್ಟು ನೀನು ಅದೆಂಗೆ ನೀನು ಅವಳನ್ನ ಕರ್ಕೊಂಡು ಹೋದೆ, ಹಾಗಿದ್ರೆ ನನಗಿಂತ ನಿನಗೆ ಅವಳು ಹೆಚ್ಚಾಗೋದ್ಲ ಅಂತ ಹೇಳಿ ಅನ್ಕೊಂಡು ತುಂಬಾನೇ ಕೂಗಾಡ್ತಿರ್ತಾಳೆ. ಇಲ್ಲ, ನಾನು ಇಷ್ಟಕ್ಕೆ ಸುಮ್ಮನೆ ಆಗೋದಿಲ್ಲ, ಇದಕ್ಕೆಲ್ಲನೂ ಕೂಡ ನಾನು ಒಂದು ಗತಿ ಕಾಣಿಸ್ಲೇಬೇಕು, ಇವತ್ತಲ್ಲ ನಾಳೆ ಅವಳು ಸುಮ್ಮನೆ ಆಗ್ತಾಳೆ ಅಂತ ಹೇಳಿ ಅನ್ಕೊಂಡಿದ್ದೆ, ಆದರೆ ಅವಳು ನೋಡಿ ಸುಮ್ಮನೆ ಆಗೋ ಥರ ಕಾಣಿಸ್ತಾನೆ ಇಲ್ಲ. ನಾನು ಅಂಗಸಿ ಮಾತಾಡ್ದಷ್ಟು ಅವಳು ಮತ್ತೆ ಚಿಗುರುತ್ತಾನೆ ಇದ್ದಾಳೆ. ನನ್ನ ಮಗನ ನನ್ನಿಂದ ಕಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾಳೆ ಇದ್ದಾಳೆ. ಆದರೆ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಡೋದಿಲ್ಲ. ಅದೇಗೆ ಭೈರವ ನೀನು ನನ್ನ ಬಿಟ್ಟು ಹೋಗ್ತೀಯ, ನನ್ನನ್ನು ಒಂಟಿಯಾಗಿ ಮಾಡಿ ಹೋಗ್ತೀಯ? ನೀನು ಯಾವತ್ತಿರೂ ಕೂಡ ನನಗೆ ಸೇರಬೇಕು, ನೀನು ಯಾವತ್ತಿರೂ ಕೂಡ ನನ್ನ ಒಂದೇ, ಅದು ಹೇಗೆ ನೀನು ಹೋಗ್ತೀಯಾ ಅಂತ ಹೇಳಿ ಅಂದ್ಕೊಂಡು ತುಂಬಾ ಹುಚ್ಚಿ ಥರ ಒಬ್ಬೊಬ್ಬಳೆ ಮಾತಾಡಿಕೊಂಡು ಜೋರಾಗಿ ಕಿರ್ಚಾಡ್ಕೊಂಡು ಮಾತಾಡ್ತಿರ್ತಾಳೆ. ಅವಳು ಗಂಡ ನೋಡಿದ್ರೆ ನನ್ನ ಗಂಡನ ಕಿತ್ಕೊಂಡ, ಈಗ ಇವಳು ನೋಡಿದ್ರೆ ನನ್ನ ಮಗನ ನನ್ನಿಂದ ಕುತ್ಕೋತಾ ಇದ್ದಾಳೆ. ಎಲ್ಲರೂ ಕೂಡ ನನ್ನಿಂದ ಎಲ್ಲನೂ ಕೂಡ ಕಸ್ಕೊಳ್ಳೋರೆ ಹಾಗೋಗಿದ್ದಾರೆ. ವೇ ಪಾರ್ವತಿ, ಇಷ್ಟು ದಿನ ನೀನು ಸುಮ್ಮನೆ ಆಗ್ತೀಯ ಅಂತ ಹೇಳಿ ಅನ್ಕೊಂಡೆ, ಆದರೆ ನೀನು ನನ್ನ ಮಗನೇ ನನ್ನಿಂದ ಕಿತ್ಕೊಳ್ಳೋದಕ್ಕೆ ಹೋಗ್ತಿದ್ಯಾ ಅಲ್ವಾ? ಭೈರವ ಯಾವತ್ತಿದ್ರು ಕೂಡ ನನ್ನವನು ನನ್ನ ಜೊತೆಗೇನೆ ಇರಬೇಕು, ತಾನು ಎತ್ತು ತಾಯಿನ ಬಿಟ್ಟು ಹೋಗ್ತಾನಲ್ಲ, ಅವನಿಗೆ ಎಷ್ಟು ಕೊಬ್ಬಿ ಇರಬೇಡ ಅಂತ ಹೇಳಿ ಕೋಪ ಮಾಡ್ಕೊಂಡು ಕೂಗಾಡ್ತಿರ್ತಾಳೆ. ಇಷ್ಟು ದಿನ ನಾನು ಹೇಗೋ ಬದುಕೊಳ್ಳಿ ಅಂತ ಹೇಳ್ಬಿಟ್ಟು ಅವಕಾಶನ ಕೊಟ್ಟಿದ್ದೆ, ಆದರೆ ಅವಳು ಯಾವತ್ತಿದ್ರು ಕೂಡ ಸ್ಮಶಾನಕ್ಕೆ ಹೋಗಲೇಬೇಕು. ಪಾರ್ವತಿ, ನಿನ್ನ ಸ್ಮಶಾನಕ್ಕೆ ನಾನು ಕಳಗಿಸೇ ಕಳಗಿಸ್ತೀನಿ ಅಂತ ಹೇಳಿ ಅಂದ್ಕೊಂಡು ಭೈರಾದೇವಿನೂ ಕೂಡ ಡಿಸೈಡ್ ಮಾಡ್ಕೊಂಡಿರ್ತಾಳೆ. ಹಾಗೇನೆ ಪ್ರೋಗ್ರಾಮ್ ಕೂಡ ಶುರು ಆಗುತ್ತೆ. ಎಲ್ಲ ಮಕ್ಕಳು ಕೂಡ ಬಂದು ತಮ್ಮ ಪಾತ್ರನ ನಿಭಾಯಿಸ್ತಾ ಇರ್ತಾರೆ. ಅದನ್ನ ನೋಡಿ ಗೌರಿನೂ ಕೂಡ ತುಂಬಾನೇ ಖುಷಿಯಾಗಿರ್ತಾಳೆ. ಹಾಗೆ ಗುಂಡ ಮತ್ತೆ ಭುವಿ ಇಬ್ರು ಕೂಡ ಬರ್ತಾರೆ. ಭುವಿನೂ ಕೂಡ ಕಿತ್ತೂರು ರಾಣಿ ಚೆನ್ನಮ್ಮ, ಹಾಗೆ ಗುಂಡನು ಕೂಡ ಸಂಗೊಳ್ಳಿ ರಾಯಣ್ಣ ಪಾತ್ರನ ಮಾಡ್ಕೊಂಡು ಸ್ಟೇಜ್ ಮೇಲೇನೆ ಪರ್ಫಾರ್ಮೆನ್ಸ್ನ ಮಾಡ್ತಿರ್ತಾರೆ. ಆಗ ಹೋಗು, ನಾನು ಹೇಳಿದಂತಹ ಕೆಲಸನ ಮಾಡು ಅಂತ ಹೇಳ್ಬಿಟ್ಟು ಭುವಿನೂ ಕೂಡ ಗುಂಡಂಗೆ ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅದನ್ನ ನೋಡಿ ಪಾರ್ವತಿ ಮತ್ತೆ ಸುನಂದ ಇಬ್ರು ಕೂಡ ತುಂಬಾನೇ ಖುಷಿ ಪಡ್ತಿರ್ತಾರೆ. ಪಾರ್ವತಿಗಂತೂ ತನ್ನ ಖುಷಿನ ತಾನು ತೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಿರ್ತಾಳೆ. ಹಾಗೆ ಗಂಗನು ಕೂಡ ಇನ್ನೇನೋ ಇನ್ನು ಸ್ವಲ್ಪ ಹೊತ್ತಲ್ಲೇನೆ ಸನ್ಮಾನ ಶುರು ಆಗ್ತಿದೆಯಲ್ಲ ಅಂತ ಹೇಳಿ ಅನ್ಕೊಂಡು ತುಂಬಾನೇ ಖುಷಿಯಾಗಿರ್ತಾಳೆ. ಆಗ ಇನ್ನೇನು ಸನ್ಮಾನ ಮಾಡುವಂತಹ ಸಮಯ ಅಂತ ಹೇಳಿ ಅನ್ಕೊಂಡು ಅಲ್ಲೇ ಬಂದಂತಹ ಶಿವದ ಮತ್ತೆ ರುದ್ರನ ಕೈಲಿ ಸ ಹಾರನ ಹಾಕಿಸ್ತಾ ಇರ್ತಾರೆ. ಕೈಯಲ್ಲಿದ್ದಂತಹ ಬಾಂಬನ ಹಾರನ ಗೌರಿ ಕುತ್ತಿಗೆಗೆ ಹಾಕ್ತಾರೆ. ಆಗ ಗೌರಿಗೂ ಕೂಡ ಅದರಲ್ಲಿ ಬಾಂಬಿದೆ ಅನ್ನುವಂತಹ ಸ್ವಲ್ಪನೂ ಕೂಡ ಸುಳಿವು ಅನ್ನೋದು ಇರೋದೇ ಇಲ್ಲ. ಹಾರ ಹಾಕಿ ಸನ್ಮಾನ ಮಾಡಿದಂತಹ ಶಿವರಪ್ಪ ಮತ್ತೆ ರುದ್ರ ಇಬ್ರು ಕೂಡ ತುಂಬಾನೇ ಖುಷಿ ಪಡ್ತಿರ್ತಾಳೆ. ಇವಳ ಕತೆ ಇವತ್ತಿಗೆ ಇಲ್ಲಿಗೆ ಮುಗಿಯುತ್ತೆ ಅಂತ ಹೇಳಿ ಅನ್ಕೊಂಡು ಇಬ್ರು ಕೂಡ ತುಂಬಾನೇ ಖುಷಿಯಾಗಿರ್ತಾರೆ. ಶಿವರಪ್ಪ ಮತ್ತೆ ರುದ್ರ ಇಬ್ರು.